ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಭೈರವದುರ್ಗ ಬೆಟ್ಟದ ಮೇಲೆ ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಹದಿನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಅರವತ್ತಾರನೇ ವರ್ಷದ ಕನ್ನಡ ರಾಜ್ಯೋತ್ಸವವಾದ್ದರಿಂದ ಕುದೂರು ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಅರವತ್ತಾರು ಅಡಿ ಉದ್ದದ ಕನ್ನಡ ಧ್ವಜವನ್ನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಬೆಟ್ಟದಲ್ಲಿರುವಂತಹ ಶ್ರೀ ಕೋಟೆ ಆಂಜನೇಯ ಸ್ವಾಮಿಗೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ವಿಶೇಷವಾದ ಹೂವಿನ ಅಲಂಕಾರವನ್ನ ಮಾಡಲಾಗಿತ್ತು. ದೇವಾಲಯದ ಅರ್ಚಕರಾದ ಶ್ರೀ ಕೃಷ್ಣರವರು ಪ್ರತಿ ಅಮಾವಾಸ್ಯೆಯಂದು ಕುದೂರು ಭೈರವದುರ್ಗ ಬೆಟ್ಟದಲ್ಲಿರುವಂತಹ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವರಿಗೆ ಪೂಜೆಯನ್ನು ನೆರವೇರಿಸುತ್ತಾ ಬಂದಿದ್ದಾರೆ. ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಉಮೇಶ್ ಗೌಡರು, ಕುದೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಎಪಿ ಕುಮಾರ್ ರವರು, ಕುದೂರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಕೆಎಚ್ ನಾಗೇಶ್ ರವರು, ಕುದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ ಚಿಕ್ಕರಾಜುರವರು, ಕುದೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಿರೀಶ್ ರವರು ಹಾಗೂ ಅನಂತ್ ನಾರಾಯಣ್ ರವರು ಸೇರಿದಂತೆ ಹಲವಾರು ಕನ್ನಡ ಅಭಿಮಾನಿಗಳು ಭಾಗವಹಿಸಿದ್ದರು. ಕುದೂರು ಭೈರವದುರ್ಗ ಬೆಟ್ಟದಲ್ಲಿ ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಕುದೂರು ಭೈರವದುರ್ಗ ಬೆಟ್ಟದ ತುದಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಕನ್ನಡಾಂಬೆಗೆ, ಕನ್ನಡ ತಾಯಿಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ಮಾತೆಗೆ, ರಾಷ್ಟ್ರಕವಿ ಕುಂಪಿ ಅವ್ರಿಗೆ, ಅವ್ರಿಗೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.
ಕನ್ನಡಾಂಬೆಗೆ, ಕನ್ನಡ ತಾಯಿಗೆ, ಕರ್ನಾಟಕ ಮಾತೆಗೆ, ಕುವೆಂಪು ಅವರಿಗೆ, ಪುನೀತ್ ರಾಜ್ಕುಮಾರ್ಗೆ, ಮರಿ ಪುನೀತ್ ರಾಜ್ಕುಮಾರ್ಗೆ, ಹುಡುಗರಿಗೆ, ರಾಜ್ಕುಮಾರ್ಗೆ, ಯುವರತ್ನರಿಗೆ, ರಾಜರತ್ನನಿಗೆ, ಬೆಟ್ಟಕ್ಕೆ, ಕುದೂರು ಭೈರವದುರ್ಗ ಬೆಟ್ಟಕ್ಕೆ.
ಅರವತ್ತಾರನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲ ನನ್ನ ಕನ್ನಡಿಗರಿಗೆ, ಕರ್ನಾಟಕ ರಾಜ್ಯದ ಎಲ್ಲ ಎಲ್ಲರಿಗೂ. ನಾವು ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಸಾಯಂಕಾಲ ಅರವತ್ತ ಐದು ಅಡಿ, ಹೋದ ವರ್ಷ ಅರವತ್ತೈದು ಅಡಿ ಬಾವುಟ ಆರಿಸಿ ಪಟಾಕಿ ಹೊಡೆದು ಕತ್ಲೆ ಆದಮೇಲೆ ಇಳಿದಿದ್ದು. ಈ ಸತಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪ ಪುತ್ರ, ಮೂರನೇ ಕಿರಿಯ ಮಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಮರಣ ಹೊಂದಿದ್ರಿಂದ ಆ ನೋವಿನಲ್ಲಿ ನಾವು ಅವತ್ತು ಬರೋಕ್ಕೂ ಆಗಲಿಲ್ಲ. ಆಮೇಲೆ ಅದನ್ನು ಸೂತ್ಕ ಅಂದ್ಕೊಂಡು ಆ ಸೂತ್ಕ ಕಳೆದ್ಮೇಲೆ ನೆನ್ನೆ ಐದು ದಿವಸದ ಕಾರ್ಯಕ್ರಮ, ಹಾಲು ಹಾಲು ತುಪ್ಪದ ಕಾರ್ಯಕ್ರಮ ಆದಮೇಲೆ ಇದನ್ನು ಆಚರಣೆ ಮಾಡೋಣ ಅಂತ ಮುಂದೂಡಿದ್ದು. ಅದರಂತೆ ಇವತ್ತು ಕುದೂರು ಭೈರವ ದುರ್ಗದ ತುತ್ತ ತುದಿಯಲ್ಲಿ ಆ ಧ್ವಜಾರೋಹಣವನ್ನು ಮಾಡಿದ್ದೇವೆ. ಈಗ ಪುನೀತ್ ರಾಜ್ಕುಮಾರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ಎರಡು ನಿಮಿಷಗಳ ಕಾಲ ಮೌನಾಚರಣೆ.
ಇವತ್ತು ಈ ಸುಂದರ ದಿವಸ ಮೊದಲನೇದಾಗಿ ಅರವತ್ತಾರನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಏನು ನಮ್ಮ ಯುವಕ ಮಿತ್ರರಿದ್ದೀರಿ, ನನ್ನ ಅಣ್ಣ ತಮ್ಮಂದಿರು, ನಮ್ಮ ರಾಜ್ಕುಮಾರ್ ಅಭಿಮಾನಿಗಳ ಬಳಗದಿಂದ ಇವತ್ತು ಬೆಟ್ಟ ಭೈರವದುರ್ಗ ಬೆಟ್ಟ, ಈ ಬೆಟ್ಟ ಇತಿಹಾಸ ಪ್ರಸಿದ್ಧ ಆಗಿದೆ. ಬೆಂಗಳೂರಿಗೆ ಹೊಂದಿಕೊಂಡಿರುವಂಥ ಬೆಟ್ಟ ಇದು ಐತಿಹಾಸಿಕ ಸ್ಥಳ ಮಾಡಬೇಕು ಅಂತ ಮೊದಲನೇದಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಸರ್ಕಾರ ಯಾವುದೇ ಸರ್ಕಾರ ಬರಲಿ, ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಜೆ ಡಿ ಎಸ್ ಸರ್ಕಾರ ಬರಲಿ, ಈ ಬೆಟ್ಟ ಅವ್ರಿಗೆ ಕಂಡಿಲ್ವಾ ಅಂತ. ಏಕೆಂದರೆ ಇಲ್ಲಿ ಶಾಸಕರಿಗೆ ರಾಮನಗರ ಜಿಲ್ಲೆ ಬೆಂಗಳೂರಿಗೆ ಹತ್ತಿರ ಇರುವಂಥ ಬೆಟ್ಟ ಭೈರವದುರ್ಗ ಬೆಟ್ಟ ಒಂದು ಐಸಿಯ ಐತಿಹಾಸಿಕ ಬೆಟ್ಟ, ಇದನ್ನ ಇತಿಹಾಸ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತು ನಾವು ನಮ್ಮ ರಾಜ್ಕುಮಾರ್ ಯುವ ಪಡೆ ಬೆಟ್ಟ ಹತ್ತಾ ಇದ್ದಾರೆ, ಈ ಒಂದು ಧ್ವಜ ಆಚರಣೆ ಮಾಡ್ತಾ ಇದ್ದಾರೆ ರಾಜ್ಯೋತ್ಸವದ ಅರವತ್ತಾರು ಅಡಿ. ಇವತ್ತು ಎಲ್ರಿಗೂ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ. ಈ ಹದಿನಾಲ್ಕನೇ ವರ್ಷ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಯಾಕೆ ಮೂವತ್ತನೇ ತಾರೀಕಿಗೆ ಮಾಡ್ಬೇಕಾಯ್ತು ನೈಟ್ನು, ರಾ ನಮ್ಮ ದಿವಂಗತ ಪುನೀತ್ ರಾಜ್ಕುಮಾರ್ ಅವರು ದೈವ ದಿನದಿಂದ ಮಾಡೋಕ್ಕಾಗಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಯಾಕೆ ನಮ್ಮ ನಾಡಿನ ದೊರೆ ಅವರು, ಕರ್ನಾಟಕದ ಆಸ್ತಿ. ಇವತ್ತಕ್ಕೆ ಎಲ್ರಿಗೂ ಒಂದು ದುಃಖಕರವಾಗಿದೆ. ಯಾಕೆ ಅಂತ ಆಸ್ತಿ ನಮ್ಮ ಯುವನಟ ಉಳಿಬೇಕಾಯಿತು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ. ನಾಗೇಶ್ ಯುವಮಿತ್ರ, ಯಾಕೆ ನನಗೆ ಹೆಚ್ಚು ಕಮ್ಮಿ ಹದಿನೈದರಿಂದ ಇಪ್ಪತ್ತು ವರ್ಷ ಸ್ನೇಹಿತರ ಇದ್ದಾನೆ, ನನ್ನ ಆತ್ಮೀಯ ಅಣ್ತಮ್ಮನಾಗಿದ್ದಾನೆ. ಆ ಯುವ ಪಡೆಗೆಲ್ಲ ಒಳ್ಳೇದು ಮಾಡಲಿ, ಒಳ್ಳೇದಾಗ್ಲಿ. ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ. ಜೈ ಭುವನೇಶ್ವರಿ.
ಇವತ್ತು ಕೋಟೆ ಆಂಜನೇಯನಿಗೆ ಬೆಟ್ಟದ ಬೆಟ್ಟದ ಸ್ಟಾರ್ಟಿಂಗ್ ಹತ್ತುವಾಗ ಕೋಟೆ ಆಂಜನೇಯ ಇದೆ, ಅಲ್ಲಿ ಬೆಟ್ಟದ ಆಂಜನೇಯನಿಗೆ ಪೂಜೆ ಸಲ್ಲಿಸಿ ಈಗ ಬಂದು ಕನ್ನಡ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ, ಎಲ್ಲ ಕನ್ನಡದ ಯುವಕರು, ಯುವಕ ಮಿತ್ರರು ಎಲ್ಲರೂ ಸೇರಿ ಇವತ್ತು ಕುದೂರಿನ ಭೈರವ ದುರ್ಗದ ತುತ್ತ ತುದಿಯಲ್ಲಿ, ಬೆಟ್ಟದ ತುತ್ತ ತುದಿಯಲ್ಲಿ ಅರವತ್ತಾರು ಅಡಿಯ ಕನ್ನಡದ ಧ್ವಜವನ್ನು ಆರಿಸಿದ್ದೇವೆ ಆರಿಸುವ ಆರಿಸಿದ್ದೇವೆ. ಆಮೇಲೆ ಪುನೀತ್ ರಾಜ್ಕುಮಾರ್ ಅವರಿಗೆ ಇಲ್ಲೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಐದು ನಿಮಿಷ ಮೌನಾಚರಣೆಯನ್ನು ಸಹ ಆಚರಣೆ ಮಾಡಿದ್ದೇವೆ. ಇನ್ನು ಮುಂದಿನ ವರ್ಷ ನಾವು ಆರಿಸಿದ್ರೆ ಹದಿನೈದು ವರ್ಷ ಆಗುತ್ತೆ, ಅದನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಇದ್ದೀವಿ. ಆಮೇಲೆ ಇದನ್ನೊಂದು ಪ್ರವಾಸಿ ತಾಣ ಮಾಡಿ ಅಂತ ಕೇಳ್ಕೊಂತಲೇ ಇದ್ದೀವಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಇರಬೇಕು, ಇಲ್ಲ ಪುನೀತ್ ರಾಜ್ಕುಮಾರ್ ಬ ಅಭಿಮಾನಿ ಬಳಗದವರು, ಕುದೂರವರು ಎಲ್ಲರೂ ಕೇಳ್ತಾ ಇದ್ದೀವಿ ಇದನ್ನೊಂದನ್ನ ಪ್ರವಾಸಿ ತಾಣವನ್ನು ಮಾಡಿ ಅಂತ. ನಾವು ಯಾವುದೇ ರಾಜಕೀಯ ಪಕ್ಷದ ಹೆಸರು ಹೇಳ್ತಿಲ್ಲ, ಯಾರಾದರೂ ಸರಿ ಇದನ್ನೊಂದು ಪ್ರವಾಸಿ ತಾಣವನ್ನಾಗಲಿ ಮಾಡಬೇಕಾಗಿ ಕೇಳ್ಕೊಂತ ಇದ್ದೀವಿ.
ಮೊದಲಿಗೆ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ಅರವತ್ತಾರನೇ ವರ್ಷದ ಕನ್ನಡದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಾವು ಹದಿನಾಲ್ಕನೇ ವರ್ಷದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಎಲ್ಲ ನಮ್ಮ ಸ್ನೇಹಿತರು ಸೇರಿ ನಮ್ಮ ಕುದೂರಿನ ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಅರವತ್ತಾರನೇ ವರ್ಷದ ಪ್ರಯುಕ್ತ ಅರವತ್ತಾರಡಿ ಉದ್ದದ ಧ್ವಜವನ್ನು ಹಾರಿಸಿದ್ದೇವೆ. ನಾವು ಈ ನಮ್ಮ ಭೈರವದುರ್ಗ ಬೆಟ್ಟದ ತುದಿಯಲ್ಲಿ ಇದು ಹದಿನಾಲ್ಕನೇ ವರ್ಷ ಸತತವಾಗಿ ಹದಿನಾಲ್ಕು ವರ್ಷದಿಂದ ಆಚರಣೆ ಮಾಡ ಬಂದಿದ್ದೇವೆ. ಈ ನಮ್ಮ ಬೆಟ್ಟದ ಕೆಳಭಾಗದಲ್ಲಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ, ಬೆಟ್ಟದ ಆಂಜನೇಯ ಸ್ವಾಮಿ ಇದೆ. ಆ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಎಲ್ಲ ನಮ್ಮ ಸ್ನೇಹಿತರು ಒಗ್ಗಟ್ಟಾಗಿ ನಾವು ಸತತವಾಗಿ ಹದಿನಾಲ್ಕು ವರ್ಷದಿಂದ ಆಚ ಆಚರಣೆ ಮಾಡಿ ಬಂದಿದ್ದೀವಿ. ನಾವು ಪ್ರತಿ ಸಲಿನೂ ಸಹ ಆಚರಿಸ್ತಾ ಬಂದು ಬರುವಾಗ ನಾವು ಪ್ರತಿ ವರ್ಷನೂ ನಮ್ಮ ಬೇಡಿಕೆ ಒಂದೇ, ನಮ್ಮ ಕುದೂರು ಭೈರವದುರ್ಗ ಬೆಟ್ಟ ಪ್ರಸಿದ್ಧಿ ಆಗಬೇಕು, ಇತಿಹಾಸ ಬೆಟ್ಟ, ಕೋಟೆ ಕೊತ್ತಲುಗಳಿವೆ, ಈ ಏ ಇಂಥ ಏಕಶಿಲಾ ಬೆಟ್ಟ, ಏಳು ದುರ್ಗಗಳಿವೆ. ಏಳು ದುರ್ಗಗಳಲ್ಲಿ ಇದು ನಮ್ಮ ಒಂದು ಇದು ಒಂದು ಒಂದು ಭೈರವ ದುರ್ಗ. ದೇವರಾಯನ ದುರ್ಗ ಆಗ್ಬೋದು, ಸಾವನ್ ದುರ್ಗ ಆಗ್ಬೋದು, ಉತ್ರಿ ದುರ್ಗ ಆಗ್ಬೋದು, ಅದರಲ್ಲಿ ನಮ್ಮ ಈ ಭೈರವ ದುರ್ಗ ಒಂದು, ನಮ್ಮ ಕುದೂರಿನ ಭೈರವ ದುರ್ಗ ಬೆಟ್ಟ ಒಂದು. ಆದ್ರೆ ಈ ಭೈರವ ದುರ್ಗ ಕಾಲಕ್ರಮೇಣ ನಶಿಸಿ ಹೋಗ್ತೈತೆ. ಯಾಕೆಂದ್ರೆ ಕೋಟೆ ಏನಿರ್ಬೋದು, ಕೋಟೆ ಕೊತ್ತಲುಗಳು ಎಲ್ಲ ಹಾಳಾಗ್ತಾ ಬಂದಿದ್ದೇವೆ. ಮಳೆ ಬಂದ್ರೆ ಜೋರಾಗಿ ಕೋಟೆಗಳೇ ಆಗ್ಬೋದು, ಎಲ್ಲ ಮಣ್ಣಿನಿಂದ ಕುಸಿದು ಬೀಳ್ತಾವೆ. ನಾವು ಬೇಡಿಕೆ ಇಡ್ತಾ ಇದ್ದೀವಿ. ನಾವು ಬರೇ ಇಲ್ಲಿ ನಮ್ಮ ಕನ್ನಡ ಧ್ವಜ, ನಮ್ಮ ಕನ್ನಡ ಪ್ರೇಮಕ್ಕೋಸ್ಕರ ಧ್ವಜ ಹಾರಿಸ್ತಿಲ್ಲ. ನಮ್ಮ ಕುದೂರು, ನಮ್ಮ ಭೈರವ ದುರ್ಗ ಬೆಟ್ಟ ಒಂದು ಇತಿಹಾಸದ ಪ್ರಸಿದ್ಧ ಬೆಟ್ಟ, ಇದು ಸಹ ಉಳಿವಿಗಾಗಿ ಹೋರಾಟನೂ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ದಿನೇ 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 ಬೆಟ್ಟಕ್ಕೆ ಬರುವ ಸಂಖ್ಯೆ ಹೆಚ್ಚಾಗಿದೆ. ನಾವು ಯಾವಾಗ ನಾಡಧ್ವಜ ಆರ್ಸಕ್ಕೆ ಶುರು ಮಾಡಿದ್ವೋ ಅವತ್ತಿಂದ ಚಾರಣ ಪ್ರಿಯರು ಹೆಚ್ಚಿನದಾಗಿ ಬರುವಂತಹ ಅವಕಾಶಗಳು ಬರುತ್ತ ಬರ್ತಿರ್ತಾರೆ. ಅದರಿಂದ ದಯಮಾಡಿ ನಾವು ಕೇಳ್ಕೊಳೋದೊಂದೇ, ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ವತಿಯಿಂದ ಕೇಳೋದೊಂದೇ, ನಮ್ಮ ಭೈರವದುರ್ಗ ಬೆಟ್ಟಕ್ಕೆ ಸಕಲ ಅಂದ್ರೆ ಒಂದು ದಾರಿ, ಒಳ್ಳೆ ದಾರಿ ಮಾಡ್ಕೊಂಡ್ ಕೊಟ್ಟು ಯಾತ್ರಿಕರೇ ಆಗ್ಲಿ ಪ್ರವಾಸಿಗರೇ ಆಗ್ಲಿ ಬರೋದಕ್ಕೆ ಅನುಕೂಲ ಮಾಡ್ಕೊಡ್ಕೊಡುವಾಗಿ ಸರ್ಕಾರಕ್ಕೆ ಆಗ್ಲಿ ನಮ್ಮ ಪ್ರವಾಸಿ ಮಂತ್ರಿಗಳಿಗೆ ಆಗ್ಲಿ ನಾವು ಬೇಡಿಕೆ ಇಡ್ತೀವಿ. ಈ ನಮ್ಮ ನಾಡಧ್ವಜ ವೀಕ್ಷಣೆಗೆ ಬರುವ ಚಾರಣಪ್ರಿಯರಿಗೆ ಒಂದು ಮನವಿ ಏನಂದ್ರೆ, ದಯವಿಟ್ಟು ನೀವು ಬೆಟ್ಟ ಹತ್ತೀರಾ, ದೂರದಿಂದನೂ ಬರ್ತೀರಾ ನೋಡೋದಿಕ್ಕೆ. ನಮಗೂ ನಮ್ಮೂರಿಗೆ ಬಂದು ಹೊರ ಊರುಗಳಿಂದ ಬಂದು ದೂರ ಊರುಗಳಿಂದ ಬಂದು ನೋಡ್ತಾರಲ್ಲ ಅಂತ ನಮಗೂ ಖುಷಿ. ಆದ್ರೆ ಈ ನಮ್ಮ ಧ್ವಜ ಕಟ್ಟೆ ಮೇಲೆ ನಿಂತ್ಕೊಂಡು ಈ ಧ್ವಜ ಕಟ್ಟೆ ನಾವು ಸ್ವಲ್ಪ ಹಾನಿಗೊಳಗಾಗಿದೆ. ದಯವಿಟ್ಟು ಅದನ್ನ ಒಂದ್ ಸ್ವಲ್ಪ ದಯವಿಟ್ಟು ಕಾಪಾಡಿ. ನಾವು ಇದನ್ನ ನಮ್ಮ ಮನೆ ದೇವ್ರ ತರ ನೋಡ್ಕೊಂಡ್ ಬಂದಿದೀವಿ. ನಾವು ಈ ಧ್ವಜಕಟ್ಟೆ ನಿರ್ಮಾಣ ಬೇಕಾದ್ರೆ ಸತತವಾಗಿ ಹದಿನೈದು ದಿವಸ ನಾವು ಕಷ್ಟಪಟ್ಟಿದ್ದೀವಿ. ಹದಿನೈದು ದಿನ ಸತತವಾಗಿ ನಮ್ಮ ಕುದೂರು ಬೆಟ್ಟ ಹತ್ತಿ ಇಳಿದಿ ಹತ್ತಿ ಇಳಿದಿ ಹೋಗಿದ್ದೀವಿ. ಸಿಮೆಂಟು, ಇಟ್ಟಿಗೆ, ಮಳ್ಳು, ಸಿಮೆಂಟು ಇತ್ಯಾದಿ ಕಬ್ಬಿಣ ಸಲಾಕೆಗಳು ಇವನ್ನೆಲ್ಲ ಎತ್ಕೊಂಡ್ ಬಂದು ನಾವು ಕಷ್ಟಪಟ್ಟು ಮಾಡಿದೀವಿ.
ಕಲ್ಲು ಮರಳು
ಮತ್ತೆ ಈ ಮೊಬೈಲ್ನಿಂದ ಸೆಲ್ಫಿ ಹೊಡ್ಕೊಳಕ್ ಹೋಗ್ತೀರಾ, ಕಿರಿದಾದ ಜಾಗ ಇದೆ ಇದು, ಬಂಡೆ ತುದಿಲ್ ನಿಂತು ಸೆಲ್ಫಿ ಹೊಡ್ಕ ಒಂದು ಸಂತೋಷದಲ್ಲಿ ಹಿಂದೆ ಏನಾದ್ರೂ ನಾವು ಬಿದ್ದರೆ ಖಂಡಿತ ಪ್ರಾಣ ಅಂತೂ ಇರೋದಿಲ್ಲ.
ಮೊಬೈಲಿಂದ
ದಯವಿಟ್ಟು ಒಂದ್ ಸ್ವಲ್ಪ ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಇದನ್ನ ನಾವು ಸುಮ್ಮನೆ ಸಾಮಾನ್ಯವಾಗಿ ಇದನ್ನೆಲ್ಲ ನಾವು ಮಾಡಿರೋದಲ್ಲ, ಇದು ತುಂಬಾ ಶ್ರಮ ಬಿದ್ದಿದೀವಿ. ಹದಿನಾಲ್ಕು ವರ್ಷ ಅಂತಂದ್ರೆ ಹದಿನಾಲ್ಕು ವರ್ಷ ಅಂದ್ರೆ ಮೊದಲನೇ ವರ್ಷ ನಾವು ಕೆಳಗಡೆ ಒಂದು ಗಿಡಗಳಿರೋ ಆ ಗಿಡಗಳನ್ನ ಕಡ್ಕೊಂಬಂದು ಅದನ್ನೇ ಫೋಲ್ ಮಾಡಿ ಅಂದ್ರೆ ಧ್ವಜಸ್ತಂಭ ಮಾಡಿ ಫ್ಲಾಗ್ನ ನೆಡ್ತಿದ್ದು, ಆ ಬೊಂಬುಗಳನ್ನ ನೆಡ್ತಿ ನೆಟ್ಬಿಟ್ಟು ಮುಂದೆ ನೆಡ್ತಿದ್ದು. ಇವಾಗ ಮುಂದೆ ಮುಂದೆ ಬರ್ತಾ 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 ನಮಗೆ ಯಾಕೋ ಒಂಥರ ಮನಸ್ತಾಪ ಆಯ್ತು, ಅಲ್ಲೆಲ್ಲ ಮಾಡೋದ್ ಬೇಡ, ಇಲ್ಲಿಂದ ಒಂದು ಚೆನ್ನಾಗಿ ಒಂದು ಧ್ವಜಸ್ತಂಭ ಮಾಡಿ ಧ್ವಜದ ಕಟ್ಟೆ ಕಟ್ಬಿಟ್ಟು ಒಂದು ಇಡೀ ನಮ್ಮ ಮಾಗಡಿ ತಾಲೂಕೆ ಕಾಣಬೇಕು ಅನ್ನೋದು ಉದ್ದೇಶದಿಂದ ಇದು ಇದೆಲ್ಲ ಕಷ್ಟಪಟ್ಟು ಮಾಡಿದ ಧ್ವಜಸ್ತಂಭ. ಆದ್ರೆ ಇದನ್ನ ಬರೋ ಅಂತ ವ್ಯಕ್ತಿಗಳು, ಇಲ್ಲಿ ನೋಡಕ್ಕೆ ಬರೋ ಅಂತ ಪ್ರೇಕ್ಷಕರಾಗ್ಲಿ ಪ್ರವಾಸಿಗರಾಗ್ಲಿ ಇದನ್ನ ನೋಡಿ ತಗೊಳ್ಳಿ, ಎಲ್ಲ ನೀವು ಸೆಲ್ಫಿ ತಗೊಂತೀರಿ ಎಲ್ಲ ಮಾಡಿ ದಯವಿಟ್ಟು. ಆದ್ರೆ ಇದನ್ನ ಹಾಳು ಮಾಡಕ್ಕೆ ಯಾರು ಹೋಗ್ಬೇಡಿ ದಯವಿಟ್ಟು. ಇನ್ನು ತುಂಬಾ ಕಷ್ಟ ಬಿದ್ದಿದೀವಿ ನಾವು, ತುಂಬಾ ಕಷ್ಟ ಬಿದ್ದು ಮಾಡಿರೋದ್ರಿಂದ ದಯವಿಟ್ಟು ಇದನ್ನ ಇದ್ ಮಾಡಕ್ ಹೋಗ್ಬೇಡಿ. ನಮ್ ಕನ್ಸನ್ನ ಸ್ವಲ್ಪ ಈ ಇದನ್ನ ನೋಡ್ತಾ ಇರೋ ಅಂತ ಎಲ್ಲಾರ್ಗುನು ಹೇಳೋದಿಷ್ಟೇನೆ, ಇದು ಪ್ರತಿಮೆ ಮಾಡ್ಬೇಕು, ಅದಕ್ಕೆ ಸಹಕಾರ ಕೊಡಿ ದಯವಿಟ್ಟು. ನಮ್ಮ ನಾಗೇಶ್ ಅವ್ರಿಗಾಗ್ಲಿ ಜಗಣ್ಣ ಅವ್ರಿಗಾಗ್ಲಿ ಈ ಸಂಪರ್ಕ ನಿಮ್ಗೆ ಬೇಜಾನ್ ಇರುತ್ತೆ, ಅವ್ರ ಕಡೆಯಿಂದ ಹೇಳ್ಸಿ ನಮ್ಗೆ ಯಾರಿಗಾರು ಒಂದು ಇದನ್ನ ಪ್ರತಿಮೆ ಮಾಡ್ಬೇಕು. ಇಡೀ ಮಾಗಡಿ ತಾಲೂಕು ನಿಮ್ಗೆ ಹೆಸರು ಬರುತ್ತೆ, ನಮ್ಗೆ ಕನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಬಳಗಕ್ಕೆ ಹೆಸರು ಬರುತ್ತೆ ಅಂತಲ್ಲ, ಇಡೀ ನಮ್ ಕುದೂರು ಹೋಬ್ಳಿಗೆ ಮಾಗಡಿ ತಾಲೂಕಿಗೆ ಹೆಸರು ಇರುತ್ತೆ. ದಯವಿಟ್ಟು ಈ ತರ ಪ್ರವಾಸಿ ತಾಣಗಳು ಬೇಜಾನ್ ಇದಾವೆ. ಇದು ನಮ್ಮ ದುರ್ಗದಲ್ಲಿ ನಮ್ಮ ನಾಗೇಶ್ವರ ಹೇಳ್ದಂಗೆ ಏಳು ದುರ್ಗದಲ್ಲಿ ಇದು ಒಂದು ದುರ್ಗ, ಇದಕ್ಕೂ ಒಂದು ಏಕಶಿಲಾ ಬೆಟ್ಟ, ಇದಕ್ಕೆ ಒಂದು ಪ್ರವಾಸಿ ತಾಣ ಮಾಡೋದ್ರೊಳಗೆ ಯಾವುದೇ ಒಂದು ತಪ್ಪಿಲ್ಲ.
ಹದಿನಾಲ್ಕು ವರ್ಷದಿಂದ ನಾವು ಇಲ್ಲಿ ಭೈರವದುರ್ಗದ ಬೆಟ್ಟದ ತುತ್ತ ತುದಿಯಲ್ಲಿ ಬಾವುಟವನ್ನು ಆರಿಸ್ಕೊಂಡ್ ಬರ್ತಲೇ ಇದ್ದೀವಿ. ಆದ್ರೆ ಈ ತರ ನಮಗೆ ಕುದೂರು ನ್ಯೂಸ್ ಕೊಟ್ಟಂತ ಸಹಕಾರ, ನಮ್ಮ ಜೊತೆನೇ ಬೆಟ್ಟದ ತುದಿಗೆ ಹತ್ತಿ ಎಲ್ಲಾ ತರ ಮಾರ್ಗದರ್ಶನ, ಪ್ಲ ಆಮೇಲೆ ಈ ಸ್ಥಳದ ಮಹಿಮೆ, ಈ ಊರಿನ ಮಹಿಮೆ, ಬೆಟ್ಟದ ಭೈರವದುರ್ಗದ ಇದು ಮಹಿಮೆ, ಕನ್ನಡ ರಾಜ್ಯೋತ್ಸವದ ಮಹಿಮೆ, ಪುನೀತ್ ರಾಜ್ ರಾಜ್ಕುಮಾರ್ ಅವರ ಬಗ್ಗೆ ಎಲ್ಲ ನಮಗೆ ತಿಳಿ ಹೇಳಿ ಎಲ್ಲ ಒಂದು ಈ ಕಾರ್ಯಕ್ರಮವನ್ನ ಮಾಡಕ್ಕೆ ನಮಗೆ ಸಖತ್ತು ಸಪೋರ್ಟ್ ಮಾಡಿದ್ರು ತುಂಬಾನೇ.
ತುಂಬಾನೇ
ಆಮೇಲೆ ನಮ್ಮ ಜೊತೆನೇ ಇದ್ದಾರೆ, ತುಂಬಾ ನಮ್ಗೆ ಖುಷಿ ಆಗ್ತಿದೆ.
ಸಹಕಾರ
ನಮ್ಗೆ ಮಹೇಶ್ ಕುದೂರು ನ್ಯೂಸು ಸಂಸ್ಥಾಪಕರಾದ ಮಹೇಶ್ ಅವರು ಇದೇ ರೀತಿ ನಮ್ಮ ಜೊತೆನೇ ಇದ್ದು ನಮ್ಮ ಕುದೂರಿನ ಎಲ್ಲ ಶುಭ ಸುದ್ದಿಗಳು ಇರ್ಬೋದು, ಇನ್ನೇ ಏನೇ ಇರ್ಬೋದು, ಅದನ್ನೊಂದು ತುಂಬಾ ಚೆನ್ನಾಗಿ ವಿಸ್ತರಣೆ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ.
ನಮ್ಮ ಪ್ರೋತ್ಸಾಹ ಪ್ರತಿ ಬಾರಿ
ಆ ಇದೇ ತರ ನಡ್ಸ್ಕೊಂಡೋಗ್ಲಿ, ದೇವ್ರು ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತೀವಿ. ಅತಿ ಕಿರಿಯ ವಯಸ್ಸಿಗೆ ಇದನ್ನ ಒಂದು ಇದು ಮಾಧ್ಯಮ ಬಳಗ ಇದನ್ನ ಅಳವಡಿಸ್ಕೊಂಡಿದ್ದಾರೆ ಅವರು, ಅವ್ರಿಗೆ ಒಳ್ಳೇದಾಗ್ಲಿ.
ಇದು ಪ್ರಥಮ ನಮ್ಮ ನಾಡಧ್ವಜ ಬಗ್ಗೆ ನಾವು ನಮ್ಮ ಭೈರವದುರ್ಗ ಬೆಟ್ಟದ ತುದಿಯಲ್ಲಿ ನಾಡಧ್ವಜ ಹಾರಿಸುವ ಬಗ್ಗೆ ನಮ್ಮ ಪತ್ರಕರ್ತರು ಕುದೂರು ನ್ಯೂಸು ಮಹೇಶ್ ಅವರು ನಮಗೆ ಸತತವಾಗಿ ಒಂದು ವಾರದಿಂದ ಕರೆ ಮಾಡಿ, ಅಣ್ಣ ಯಾವಾಗ ಹೋಗ್ತೀರಾ, ಯಾವಾಗ ಮಾಡ್ತೀರಾ, ಅದ್ರದ್ ಬಗ್ಗೆ ಹೆಂಗೆ ತಯಾರಿ ಮಾಡ್ಕೊಂಡಿದ್ದೀರಾ, ಪಾಪ ನಮ್ಮನ್ನ ಕಷ್ಟ ಸುಖಗಳು ಕೇಳ್ಕೊಂಡು ಬಂದರು. ಅವರು ಮುಂಚಿತವಾಗಿ ಬಂದು ಧ್ವಜ ತಯಾರು ಮಾಡೋ ಜಾಗಕ್ಕೆ ಬಂದು, ಧ್ವಜ ಒಲಿಯುವಂಥ ಜಾಗಕ್ಕೆ ಬಂದು ವಿಡಿಯೋ ಚಿತ್ರೀಕರಿಸಿ ನಮಗೆ ತುಂಬ ಸಹಕಾರ ಕೊಟ್ಟು, ಮತ್ತೆ ಇವತ್ತು ದಿನ ಬೆಳಗ್ಗೆಯಿಂದನೂ ಸಹ ನಮ್ಮ ಜೊತೆ ಇದ್ದು ಆಂಜನೇಯ ದಾಸ ಸ್ವಾಮಿ ದೇವಸ್ಥಾನ ಹತ್ರಕ್ಕೂ ಬಂದು ಅಲ್ಲಿ ಪೂಜೆ ಸಲ್ಲಿಸುವಾಗ ಮತ್ತೆ ಎಲ್ಲ ನಮ್ಮ ಜೊತೆ ಒಗ್ಗೂಡಿ ನಮಗೆ ಆನೆ ಬಲ ಕೊಟ್ಟು ಈ ಬಾರಿ ಬಂದಂತಹ ನಮ್ಮ ಕುದೂರು ನ್ಯೂಸು ಮಹೇಶ್ ಅವರಿಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ತುಂಬು ಹೃದಯ ಧನ್ಯವಾದಗಳು.
ಭುವನೇಶ್ವರಿಗೆ, ಕರ್ನಾಟಕಕ್ಕೆ, ಪುನೀತ್ ರಾಜ್ಕುಮಾರ್ಗೆ.
ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಸಿರಿಗನ್ನಡಂ ಗೆಲ್ಗೆ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಜಾಕಿಗೆ.